Hi hello, welcome back to my YouTube channel. ನಾನು ನಿಮ್ಮ ಪ್ರೀತಿಯ ಮಂಜುನಾಥ್ ವರ್ಷ. ಇವತ್ತು ಸ್ವಲ್ಪ ಊರಿಗೆ ಹೋಗಿದ್ವಿ. ಅಲ್ಲಿ ನಮ್ಮ ತೋಟಕ್ಕೆ ಹೋಗಿದ್ದಾಗ ಸ್ವಲ್ಪ ಮಾವಿನ ಹಣ್ಣು ಬಿಟ್ಟಿತ್ತು. ಆ ಮಾವಿನ ಹಣ್ಣೆಲ್ಲ ಕಿತ್ಕೊಂಡಿದ್ವಿ. ನೋಡಿ, ಈ ಥರ ಹಣ್ಣಾದ ಒಂದು ಸ್ವಲ್ಪ ಕೆಂಪಾಗಬೇಕು ನೋಡಿ, ಆ ಥರ ಕೆಂಪಾದಮೇಲೆ ಕಿತ್ಕೊಂಡ್ರೆ ಚೆನ್ನಾಗಿ ಮಾವಿನ ಹಣ್ಣು ಹಣ್ಣಾಗುತ್ತೆ. ಅದಕ್ಕೋಸ್ಕರ ಈ ಥರ ಮಾವಿನ ಹಣ್ಣು ಮಾತ್ರನೇ ಕಿತ್ಕೊಬೇಕು. ಮತ್ತು ಈ ಥರ ಕಿತ್ಬಿಟ್ಟು ಅದನ್ನು ಹುಲ್ಲಿದ್ದರೆ ಹುಲ್ಲೊಳಗಡೆ ಅಥವಾ ಬೇರೆ ಡಬ್ಬದಲ್ಲಿ ಸ್ಟೋರ್ ಮಾಡಿಟ್ಟರೆ ಅದು ಹಣ್ಣಾಗುತ್ತೆ. ಇದಕ್ಕೆ ಯಾವುದೇ ರೀತಿ ಕೆಮಿಕಲ್ ಆಗಲಿ ಏನೂ ಯೂಸ್ ಮಾಡಿಲ್ಲ, ಪ್ಯೂರ್ ಆಗಿರೋವಂಥ ಹಣ್ಣು. ಒಂದು ಮರದ ಮೇಲೆ ಹಣ್ಣಾಗಿತ್ತು, ಅದನ್ನು ನಮ್ಮ ಯಜಮಾನ್ರು ಕಿತ್ಕೊಬಂದಿದ್ರು. ಅದನ್ನು ನಾನು ತಿಂದು ತೋರಿಸ್ತಾ ಇದ್ದೀನಿ. ನೋಡಿ ಎಷ್ಟು ಹಣ್ಣು ರುಚಿಯಾಗಿರುತ್ತೆ ಅಂದರೆ, ಈ ಫ್ರೆಶ್ ಆಗಿರೋ ಫ್ರೂಟ್ಸ್ ಎಲ್ಲೂ ಸಿಕ್ಕಲ್ಲ. ಇವಾಗೆಲ್ಲ ಔಷಧಿ ಹೊಡ್ತಿರೋದು ಅದು ಇದು ಎಲ್ಲ ಕೆಮಿಕಲ್ಸು. ನಾನು ತಿಂದಂಥ ಹಣ್ಣು ತುಂಬ ಒಂಚೂರೂ ಕೂಡ ಕೆಮಿಕಲ್ ಯೂಸ್ ಮಾಡಿಲ್ಲ. ಮರದ ಮೇಲೆ ಹಣ್ಣು ಅದು. ಗಿಡ ಎಲ್ಲೈತೆ ಅಂತಲೂ ತೋರಿಸ್ತೀನಿ. ಹಾಗೆ ನಾವು ಹೊಲ್ದಕ್ಕೆ ಹೋಗಿ ಹಸುಗಳ್ನ ಬಿಟ್ಕೊಂಡಿದ್ವಿ. ಹಸುಗಳೆಲ್ಲ ಮೇಯ್ತಾಯಿತ್ತು. ಹಾಗೆ ನಾವು ಹಣ್ಣು ಕಿತ್ಕೊಳ್ಳೋಣ ಅಂತ ಹೋಗಿ ಆ ಹಣ್ಣನ್ನ ಕಿತ್ಕೊಂಡ್ಬರ್ತಾಯಿದ್ದೀನಿ, ತೋರಿಸ್ತೀನಿ ಅದನ್ನು. ನೋಡಿ, ನಮ್ಮ ಯಜಮಾನ್ರು ಹೋಯ್ತವ್ರೆ. ಆ ಕಡೆ ಕಾಣಿಸ್ತಿದೆಯಲ್ಲ ಅಲ್ಲಿ ಮಾವಿನ ಗಿಡ, ಅಲ್ಲೇ ಇರೋದು ಮಾವಿನ ತೋಟ. ಅದನ್ನು ಹೋಗಿ ಮಾವಿನ ಹಣ್ಣನ್ನ ಕಿತ್ಕೊಂಬರೋಕೆ ಹೋಗ್ತಾಯಿದ್ರು ಅವರು. ನನ್ನ ಹಸ್ಗಳ್ನ ನೋಡ್ಕೊ ಹಂಗೇನೆ ಅಂತ ಹೇಳ್ಬಿಟ್ಟು ಹೋದರು. ನಾನು ಮತ್ತು ನನ್ನ ಚಿಕ್ಕ ಮಗ ಇಬ್ಬರೂ ಹೋಗಿದ್ವಿ ಹೊಲ್ದ ಹತ್ರಕ್ಕೆ. ಹಂಗೇನೆ ಮಾವಿನ ಹಣ್ಣು ಎತ್ಕೊಂಬರೋಣ ಅಂತ. ಗಾಡೀಲಿ ತುಂಬ ದೂರ ಇತ್ತು ಹೊಲ, ಅಲ್ಲಿಂದ ನಡ್ಕೊಂಡು ಹೋಗೋಕ್ಕಾಗಲ್ಲ ಅಂದ್ಬಿಟ್ಟು ಗಾಡೀಲಿ ಹೋಗಿದ್ವಿ. ಹಾಗೆ ಮಾವಿನ ಹಣ್ಣನ್ನ ಕಿತ್ಕೊಂಡು ತೊಗೊಂಡೋಗೋಣ ಅಂತ. ಹಾಗೆ ಬೇಕಾಗುತ್ತೆ ತಿನ್ನೋದಕ್ಕೆ, ಚೆನ್ನಾಗಿರುತ್ತೆ. ಮಡಿಕೊಂಡು ದಿನ ಒಂದೊಂದು ತಿನ್ನೋದಕ್ಕೆ ರುಚಿಯಾಗಿರುತ್ತೆ. ಮತ್ತು ಊಟದ ಜೊತೆ ನೆಂಚ್ಕೊಂಡು ತಿನ್ನೋಕ್ಕೂ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ನೋಡಿ ಇವಾಗ ಕಿತ್ಕೊಂಬರ್ತಾರೆ ಫ್ರೆಶ್ ಆಗಿರೋಂಥ ಹಣ್ಣು ತೋರಿಸ್ತೀನಿ. ಎಷ್ಟು ಸೂಪರಾಗಿತ್ತು ಅಂದರೆ ತುಂಬ ಸೂಪರಾಗಿತ್ತು. ನನಗಂತೂ ಇನ್ನೂ ತಿನ್ನಬೇಕು ಅಂತ ಅನ್ನಿಸ್ತಿತ್ತು. ಯಾವಾಗ ಹಣ್ಣಾಗುತ್ತೆ ಅಂತ ನಾನಂತೂ ಕಾಯ್ತಾ ಇದ್ದೆ. ತೋರಿಸ್ತೀನಿ ನೋಡಿ, ಇಲ್ಲಿ ಕೆಳಗಡೆ ತನಕ ಇರೋದು ಪೂರ್ತಿ ಮಾವಿನ ಗಿಡನೇ. ಆ ಕಡೆ ಇರೋದೆಲ್ಲ ಗುಡ್ಡೆ, ಅಂದರೆ ಬಂಡೆ. ನೋಡಿ ಎಷ್ಟು ಪೂರ್ತಿ ಮಾವಿನ ಗಿಡನೇ ಹಾಕಿದ್ರು. ಮಾವಿನ ಹಣ್ಣು ಒಂದೇ ಒಂದು ಬಿಟ್ಟಿತ್ತು. ನೋಡಿ ಹಣ್ಣಾಗಿರೋದು ಕಿತ್ಕೊಂಬರ್ತಾವ್ರೆ. ನನ್ನ ಮಗ ಓಡ್ಬಿಟ್ಟ ಹಣ್ಣು ನೋಡಿದ ತಕ್ಷಣವೇ ತಿನ್ನೋಣ ಅಂತ. ಆದರೆ ಅವರು ಅದು ಇದೆಲ್ಲ ಇರುತ್ತಲ್ಲ, ಕಿತ್ತಿದ ತಕ್ಷಣ ಅದೇನೋ ಇದು ಬರುತ್ತಲ್ಲ ಅಂಟು, ಅದನ್ನೆಲ್ಲ ನೀಟಾಗಿ ಕಲ್ಲಿಗೆ ಉಜ್ಜಬೇಕು. ನೋಡಿ ನಾನು ಇವಾಗ ಉಜ್ಜಿ ತೋರಿಸ್ತೀನಿ. ಯಾಕೆಂದರೆ ಕಿತ್ತಿದ ತಕ್ಷಣ ತಿಂದ್ಬಿಟ್ರೆ ಅದು ಬಾಯೆಲ್ಲ ಗಾಯ ಆಗುತ್ತೆ, ಮತ್ತು ಊಟ ತಿನ್ನೋದಕ್ಕಾಗಲ್ಲ. ಅದಕ್ಕೋಸ್ಕರ ನೋಡಿ ಈ ಥರ ನೀಟಾಗಿ ಬಂಡೆ ಇತ್ತಲ್ಲ, ನಾನು ಬಂಡೆ ಮೇಲೆ ಕೂತಿದ್ದೆ, ಆ ಬಂಡೆಗೆ ಹಾಕಿ ನೋಡಿ ಈ ಥರ ನೀಟಾಗಿ ಉಜ್ಜಬೇಕು. ಆ ಇದು ಬರುತ್ತಲ್ಲ ಅಂಟು, ಆ ಅಂಟೆಲ್ಲ ಹೋಗೋ ಥರ ಉಜ್ಜಬೇಕು, ಆಮೇಲೆ ತಿನ್ನಬೇಕು. ಯಾಕೆಂದರೆ ಹಂಗೆ ತಿನ್ನೋದ್ರಿಂದ ಅದು ಗಾಯ ಆಗಿಬಿಡುತ್ತೆ, ಮತ್ತು ಊಟ ಮಾಡೋಕ್ಕಾಗಲ್ಲ, ಖಾರ ಖಾರ ಅನಿಸುತ್ತೆ ಏನು ತಿಂದ್ರೂ. ಅದಕ್ಕೋಸ್ಕರ ನೋಡಿ ಈ ಥರ ನೀಟಾಗಿ ಉಜ್ಜಬೇಕು, ಮತ್ತು ನೀಟಾಗಿ ವಾಶ್ ಮಾಡಿ ತಿನ್ನಬೇಕು. ಏಕೆಂದರೆ ಅದು ಹಣ್ಣು ಅದೇನೇನೋ ತಿಂದಿರುತ್ತೆ.
ಗಿಳಿ ಎಲ್ಲ ಬರುತ್ತಲ್ಲ, ಅದೆಲ್ಲ ತಿಂದಿರುತ್ತೆ. ಆದರೆ ಇದೇನು ತಿಂದಿರಲಿಲ್ಲ, ಆದರೂ ಕೂಡ ವಾಶ್ ಮಾಡಿನೇ ತಿನ್ನೋಣ ಅಂತ ವಾಶ್ ಮಾಡಿನೇ ತಿಂತಾಯಿದ್ದೀವಿ. ನೋಡಿ, ಇವಾಗ ತೋರಿಸ್ತೀನಿ. ಇನ್ನೂ ಕಿತ್ಕೊಬರಕ್ಕೆ ಹೋಗ್ತಾಯಿದ್ರು. ತಿಂದು ತೋರಿಸ್ತೀನಿ ಎಷ್ಟು ಹಣ್ಣಾಗಿದೆ ಅಂತ. ನೋಡಿ, ಇನ್ನೂ ಹಣ್ಣಾಗುತ್ತೆ. ನನಗೆ ಇಷ್ಟು ಹಣ್ಣಾಗಿತ್ತಲ್ಲ ಅಂದ್ಬಿಟ್ಟು ನಾನು ಒಂದು ತಿನ್ನೋಣ ಅಂತ ತಿಂತಾಯಿದ್ದೆ. ಪೂರ್ತಿ ಹಣ್ಣಾಗಿತ್ತು. ಅದೆಲ್ಲ ಮುಗಿಸ್ಕೊಂಡು ಮನೆಗೆ ಬಂದ್ವಿ, ಮಾವಿನ ಹಣ್ಣೆಲ್ಲ ತೊಗೊಂಡು. ಆಮೇಲೆ ಮೇಕೆ ಎಲ್ಲ ಪಾಪ ಬಾಯಾರಿಬಿಟ್ಟಿತ್ತು, ಅದಕ್ಕೆ ನೀರಿಟ್ಬಿಟ್ಟು ಆಮೇಲೆ ಸೊಪ್ಪು ಕಟ್ಟೋಣ ಅಂದ್ಬಿಟ್ಟು ಸೊಪ್ಪು ಕಟ್ತಾಯಿದ್ದೆ. ಬೆಳಗ್ಗೆನೇ ಅವರೇ ತಂದಿದ್ದರು ಸೊಪ್ಪನ್ನ. ಎರಡಕ್ಕೂ ಸೊಪ್ಪು ಕಟ್ಬಿಟ್ಟು, ಕರುಗಳಿಗೆಲ್ಲ ಸ್ವಲ್ಪ ಹುಲ್ಲು ಐತಲ್ಲ ಅಲ್ಲಿ ಆ ಕಡೆ, ಅದನ್ನೆಲ್ಲ ಕುಯ್ದಾಕ್ಬಿಟ್ಟು ಅದನ್ನು ಅದಕ್ಕೂ ನೀರಿಟ್ಬಿಟ್ಟು ಬಂದ್ವಿ. ಬಿಸಿಲು ತುಂಬ ಇತ್ತಲ್ಲ, ಪಾಪ ಅವ್ರಿಗೂ ಕೂಡ ಬಾಯಾರುತ್ತಲ್ಲ ನಮ್ಮ ಥರನೇ, ಅದಕ್ಕೋಸ್ಕರ. ನೋಡಿ, ಇಷ್ಟೇ ಇವತ್ತಿನ ವ್ಲಾಗು. ನಿಮಗೆಲ್ಲ ಈ ವ್ಲಾಗ್ ಇಷ್ಟ ಆಗಿದ್ದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲೇ ಕಾಣುವಂತಹ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಮತ್ತು ಇದೇ ಥರ ವೀಡಿಯೋಸ್ ಜೊತೆ ನಾನು ನಿಮ್ಮ ಜೊತೆ ಇರ್ತೀನಿ. ನಾನು ನಿಮ್ಮ ಪ್ರೀತಿಯ ಮಂಜುನಾಥ್ ವರ್ಷ. ನೋಡಿ, ಇನ್ನೂ ಮಾವಿನ ಹಣ್ಣು ತೋರಿಸ್ತಾ ಇದ್ದೀನಿ ನೋಡಿ, ಎಷ್ಟು ಚೆನ್ನಾಗಿದೆ ಅಂತ. ಈ ಥರ ಹಣ್ಣಾಗಿರೋದು ಕಿತ್ತರೆ ಮಾತ್ರನೇ ಹಣ್ಣಾಗೋದು. ಇಲ್ಲ ಅಂದರೆ ಅದೇನಾಗ್ಬಿಡುತ್ತೆ ಅಂದರೆ, ಕಾಯಲ್ಲಿ ಕಿತ್ಬಿಟ್ರೆ ಅದು ನೀಟಾಗಿ ಹಣ್ಣಾಗಲ್ಲ ಮತ್ತು ಕೊಳ್ತೋಗುತ್ತೆ. ಅದಕ್ಕೋಸ್ಕರ ಈ ಥರ ಕೆಂಪಾಗಿರುತ್ತಲ್ಲ ಕೆಳಗಡೆ, ಅದನ್ನು ಮಾತ್ರನೇ ಕೀಳಬೇಕು. ಹಂಗೆ ಕಿತ್ತರೆ ಮಾತ್ರನೇ ಹಣ್ಣಾಗೋದು.